ಒಂದು ವಿಚಾರ ನಿಮ್ಗೆ ನಾನು ತಿಳಿಸಬೇಕು ನಾನು ನಿನ್ನೆ ಕೇರಳ ಹೋಗಿದ್ದೇನೆ ಕೇರಳದಲ್ಲಿ ಇಪ್ಪತ್ತ ಇಪ್ಪತ್ತು ಗೆಲ್ತೀವಿ ಗೆಲ್ಲ ಸಾಧ್ಯತೆ ಇದೆ ತಮಿಳುನಾಡಿನಲ್ಲಿ ಭಾರತೀಯ ಜನತಾ ಪಕ್ಷದವರು ಒಂದು ಕೂಡ ಗೆಲ್ಲ ಪಾಂಡಿಚೇರಿ ಇಲ್ಲ ಆಂಧ್ರ ಇಲ್ಲ ಇಲ್ಲ ಹೌದು ಆಂಧ್ರ ಇಲ್ಲೂ ಕೂಡ ತೆಲಂಗಾಣ ಒಂದು ಹನ್ನೆರಡಲು ನಾವು ಬರ್ತೀವಿ ಅಂತ ನಮ್ಮವ್ರು ಹೇಳ್ತಾ ಇದಾರೆ ಇಲ್ಲಿ ಕರ್ನಾಟಕ ನನ್ನ ಲೆಕ್ಕಾಚಾರ ಇಪ್ಪತ್ತು ಸೀಟು ಈಗ ನಾವು ಮುಟ್ತೀವಿ ಈಗ ನಾನು ಹೇಳ್ತಾ ಇದ್ದಲ್ಲ ನಾನು ಯಾವಾಗಲೂ ಹೇಳ್ತಿದ್ದೆ ಈ ಸಾರಿ ಹದಿನೈದರಿಂದ ಇಪ್ಪತ್ ಗೆಲ್ಬಹುದು ಅಂತ ಈಗ ನಾವು ಪ್ರವಾಸ ಮಾಡಿ ಪ್ರಚಾರ ಮಾಡಿದ್ಮೇಲೆ ಗೊತ್ತಾಗ್ತಾ ಇದೆ ಇಪ್ಪತ್ತಕ್ಕಿಂತ ಜಾಸ್ತಿ ಗೆಲ್ತೀವಿ ನಾವು ಅಂತಕ್ಕಂತ ವರದಿನ ಅಂಗ ತರ ಬರ್ತಾ ಇದೆ ಮತ್ತೆ ನಾವು ಕೂಡ ಜನರ ನಾಡಿ ಮಿಡ್ತಾರೆ ನೋಡಿದಾಗ ಇಪ್ಪತ್ತಕ್ಕಿಂತ ಹೆಚ್ಚು ಸ್ಥಾನ ಗೆಲ್ತೀವಿ ಅಂತ ಅನ್ಸುತ್ತೆ ಆಮೇಲೆ ಮೋದಿ ಅದೇ ಎಲ್ಲೂ ಕಾಣ್ತಾರ ಸರ್ ನವನೀತ್ ರಾಣ ಅಂತ ಹೇಳಿ ಬಿಜೆಪಿ ಕ್ಯಾಂಡಿಡೇಟ್ ಎಮ್ಮನೆ ಹೇಳಿರ್ತಕ್ಕಂಥದ್ದು ಬಿಜೆಪಿ ಕ್ಯಾಂಡಿಡೇಟ್ ಹೇಳಿರ್ತಕ್ಕಂಥದ್ದು ನಾವ್ ಹೇಳೋದಕ್ಕಿಂತ ಆ ಎಮ್ಮ ಹೇಳಿರ್ತಕ್ಕಂಥದ್ದು ಅವರ ಅಲೆ ಇಲ್ಲ ಅದರಿಂದ ನೀವು ಎಚ್ಚರಿಕೆಯಿಂದ ಕೆಲಸ ಮಾಡಬೇಕು ಅಂತ ಕಾರ್ಯಕರ್ತರಿಗೆ ಹೇಳಿದ್ದಾರೆ ದೋರ್ಸ್ ಎಲ್ಲೂ ಕೂಡ ಇಡೀ ದೇಶದಲ್ಲಿ ಮಹಾರಾಷ್ಟ್ರದಲ್ಲಿ ಇಲ್ಲ ಅಂತಂದ್ರೆ ಇಡೀ ದೇಶದಲ್ಲಿ ಇಲ್ಲ ಅಂತ ಆಗತ್ತೆ ಕರ್ನಾಟಕದಲ್ಲಿ ಇಲ್ವೇ ಇಲ್ಲ ಬೇರೆ ಕಡೆನೂ ಕೂಡ ಮೋದಿ ಅಲೆ ಇಲ್ಲ ಒಂದು ವಿಚಾರ ನಿಮ್ಗೆ ನಾನು ತಿಳಿಸಬೇಕು ನಾನು ನಿನ್ನೆ ಕೇರಳ ಹೋಗಿದ್ದೇನೆ ಕೇರಳದಲ್ಲಿ ಇಪ್ಪತ್ತು ಗೆಲ್ತೀವಿ ಗೆಲ್ಲ ಸಾಧ್ಯತೆ ಇದೆ ತಮಿಳುನಾಡಿನಲ್ಲಿ ಭಾರತೀಯ ಜನತಾ ಪಕ್ಷದ ಒಂದು ಸ್ಥಾನನೂ ಕೂಡ ಗೆಲ್ಲ ಪಾಂಡಿಚೇರಿ ಇಲ್ಲ ಆಂಧ್ರ ಇಲ್ಲ ಹೌದು ಇಲ್ಲ ಕೇರಳ ಇಲ್ಲ ಕೂಡ ಕಡಿಮೆ ತೆಲಂಗಾಣ ಒಂದು ಹನ್ನೆರಡಲ್ಲ ನಾವು ಬರ್ತೀವಿ ಅಂತ ನಮ್ಮವ್ರು ಹೇಳ್ತಾ ಇದಾರೆ ಇಲ್ಲಿ ಕರ್ನಾಟಕ ನನ್ನ ಲೆಕ್ಕಾಚಾರ ಇಪ್ಪತ್ತು ಸೀಟು ಈಗ ನಾವು ಮುಟ್ತೀವಿ ಈಗ ನಾನು ಹೇಳ್ತಾ ಇದ್ದಲ್ಲ ನಾನು ಯಾವಾಗಲೂ ಹೇಳ್ತಿದ್ದೆ ಈ ಸಾರಿ ಹದಿನೈದರಿಂದ ಇಪ್ಪತ್ ಗೆಲ್ಬಹುದು ಅಂತ ಈಗ ನಾವು ಪ್ರವಾಸ ಮಾಡಿ ಪ್ರಚಾರ ಮಾಡಿದ್ಮೇಲೆ ಗೊತ್ತಾಗ್ತಾ ಇದೆ ಇಪ್ಪತ್ತಕ್ಕಿಂತ ಜಾಸ್ತಿ ಗೆಲ್ತೀವಿ ನಾವು ಅಂತಕ್ಕಂತ ಬರ್ತಾ ಇದೆ ಮತ್ತೆ ನಾವು ಕೂಡ ಜನರ ನಾಡಿ ಮಿಡಿತ ನೋಡಿದಾಗ ಇಪ್ಪತ್ತಕ್ಕಿಂತ ಹೆಚ್ಚು ಸ್ಥಾನ ಗೆಲ್ತೀವಿ ಅಂತ ಅನ್ಸುತ್ತೆ ಆಮೇಲೆ ಮೋದಿ ಅಲ್ಲಿ ಎಲ್ಲೂ ಕಾಣ್ತಾರ ಸರ್ ನವನೀತ ರಾಣ ಅಂತ ಹೇಳಿ ಬಿಜೆಪಿ ಕ್ಯಾಂಡಿಡೇಟ್ ಅವಮ್ಮನೇ ಹೇಳಿರ್ತಕ್ಕಂಥದ್ದು ಬಿಜೆಪಿ ಕ್ಯಾಂಡಿಡೇಟ್ ಹೇಳಿರ್ತಕ್ಕಂಥದ್ದು ನಾವು ಹೇಳೋದಕ್ಕಿಂತ ಆ ಎಮ್ಮ ಹೇಳಿರ್ತಕ್ಕಂಥದ್ದು ಮೋದಿಯವರ ಅಲೆ ಇಲ್ಲ ಅದರಿಂದ ನೀವು ಎಚ್ಚರಿಕೆಯಿಂದ ಕೆಲಸ ಮಾಡಬೇಕು ಅಂತ ಕಾರ್ಯಕರ್ತರಿಗೆ ಹೇಳಿದ್ದಾರೆ ದ ಸೋರ್ಸ್ ಎಲ್ಲೂ ಕೂಡ ಇಡೀ ದೇಶದಲ್ಲಿ ಮಹಾರಾಷ್ಟ್ರದಲ್ಲಿ ಇಲ್ಲ ಅಂತಂದ್ರೆ ಇಡೀ ದೇಶದಲ್ಲಿ ಇಲ್ಲ ಅಂತ ಆಗತ್ತೆ ಕರ್ನಾಟಕದಲ್ಲಿ ಇಲ್ವೇ ಇಲ್ಲ ಬೇರೆ ಕಡೆನೂ ಕೂಡ ಮೋದಿ ಅಲೆ ಇಲ್ಲ